ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ViVa ಕನ್ನಡಿಗರು ಜಪಾನಿಂದ. ನಾವು ಇವತ್ತು ಹೊರಟಿರೋದು Japan second largest city Yokohama. ಯೊಕೊಹಮದಲ್ಲಿ ತುಂಬಾ ಪ್ಲೇಸಸ್ನ ನಾವು ನೋಡ್ಬೋದು. ರಿಂಕೋ ಪಾರ್ಕ್, ಕಾಸ್ಮೋ ವರ್ಲ್ಡ್ ಮತ್ತೆ ಫೇಮಸ್ ಅಂದ್ರೆ ಯೊಕೊಹಮದಲ್ಲಿ ಓಲ್ಡ್ ಚೈನಾ ಟೌನ್ ಅಂತ ಇದೆ. ಅದು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀವಿ. ಮತ್ತೆ ರಿಂಕೋ ಪಾರ್ಕ್ ಬಂದು ಮಿನಾತೊಮಿರೈ ಡಿಸ್ಟಿಕ್ ಅಲ್ಲಿ ತುಂಬಾ ದೊಡ್ಡ ಪಾರ್ಕ್ ಅಂತ ಹೇಳ್ತಾರೆ. ನಾವು ವಾಕ್ ಮಾಡ್ಕೊಂಡು ಹಾಗೆ ಸಿಟಿ ನೋಡ್ಕೊಂಡು ಹೊರಟ್ವಿ. ಇಲ್ಲಿ ನೋಡೋದಕ್ಕೆಲ್ಲ ವ್ಯೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬಿಲ್ಡಿಂಗ್ಗಳು ಅಷ್ಟೇ ಎಲ್ಲ ತುಂಬಾ ಚೆನ್ನಾಗಿದ್ದು. ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಎಲ್ಲ ಸಿಟಿಲೂ ಕೂಡ ಜಪಾನಲ್ಲಿ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಅದೊಂದು ಖುಷಿ ಆಗುತ್ತೆ. ಎಲ್ಲೋದ್ರೂ ಅಷ್ಟೇ ಧೂಳು ಆ ಥರ ಗಲೀಜು ಆ ಥರ ಏನೂ ಇರೋದೇ ಇಲ್ಲ, ಅಷ್ಟು ನೀಟಾಗಿರುತ್ತೆ. ನಾವು ಎಲ್ಲ ನೋಡಿಕೊಂಡು ಹಾಗೆ ಹೊರಟ್ವಿ. ಮತ್ತು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ರೋಡ್ಗಳನ್ನ ನೀವೇ ನೋಡ್ಬೋದು, ಅಷ್ಟು ಕ್ಲೀನಾಗಿರುತ್ತೆ. ಸಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ಸಿಟಿ ಎಲ್ಲ ಏನಕ್ಕೆ ಇಷ್ಟು ಕ್ಲೀನ್ ಇರುತ್ತೆ ಅಂದರೆ ಅಲ್ಲಿ ಏನಾದರೂ ಕಸ ಬಿದ್ದಿದ್ರೆಲ್ಲ ಅವರೇ ಜನಗಳು ಯಾರೇ ಹೋಗಿ ನೋಡಿದ್ರು ಅದನ್ನು ಎತ್ಬಿಟ್ಟು ಹಾಕ್ಬಿಟ್ಟೆ ಹೋಗ್ತಾರೆ. ಸೊ ಹಾಗಾಗಿ ಅವರೇ ಕ್ಲೀನಾಗಿ ಇಟ್ಕೊಂಡಿರೋದ್ರಿಂದ ಇಲ್ಲೆಲ್ಲ ಕೂಡ ಸಿಟಿಗಳು ಅಷ್ಟೇ ಚೆನ್ನಾಗಿರುತ್ತೆ. ನಾವು ಇದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ಒಂದು ಫನ್ ಆಕ್ಟಿವಿಟೀಸ್ ಇರೋ ಪ್ಲೇಸಿಗೆ ಹೊರಟ್ವಿ. ಇದೇ ಕಾಸ್ಮೋ ವರ್ಲ್ಡ್ ಅಂತ ಯೊಕೊಹಮದಲ್ಲಿ ಫೇಮಸ್ ಅಂತ ಹೇಳ್ಬೋದು. ಇದು ಫನ್ ಆಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಗೇಮ್ಸ್ ಆಡಲಿಕ್ಕೆ. ನಾವು ಒಂದೆರಡು ಗೇಮ್ ಆಡಿದ್ವಿ, ತುಂಬ ಚೆನ್ನಾಗಿತ್ತು. ಸಖತ್ ಮಜಾ ಮಾಡ್ಕೊಂಡು ಬಂದ್ವಿ ಪ್ಲೇಸ್ ನೋಡಿಕೊಂಡು. ಇಲ್ಲಿ ಯಾವ ಥರಪ್ಪ ಅಂದರೆ ನಮ್ಮದು GRS Wonderla ಇದೆಯಲ್ಲ ಅದೇ ಥರ. ಬಟ್ ಇಲ್ಲಿ ಏನಂದರೆ ಎಂಟ್ರಿ ಫೀಸಸ್ ಥರ ಯಾವುದೂ ಇರಲ್ಲ. ಯಾವ್ಯಾವ್ದಾದ್ರು ಗೇಮ್ ಇಷ್ಟ ಆದರೆ ಗೇಮ್ ಆಡಿಕೊಂಡು ನಾವು ಹೋಗ್ಬೋದು, ಆ ಥರ ಇರುತ್ತೆ. ಇದ್ರ ಪಕ್ಕದಲ್ಲಿ ಹಾರ್ಬರ್ ಇದೆ. ಇಲ್ಲಿ ಶಿಪ್ಪು, ಕ್ರೂಸು ಇದನ್ನೆಲ್ಲ ನೋಡ್ಬೋದು. ಇನ್ನೊಂದೇನಪ್ಪ ಅಂದರೆ ವೀಕೆಂಡಲ್ಲಿ ಇಲ್ಲೇನೆ ಬಾರ್ಬೆಕ್ಯೂ ಪ್ಲಾಟರ್ ಎಲ್ಲ ಕೊಡ್ತಾರೆ. ಅದನ್ನು ತಗೊಂಡು ನಾವೇ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಂಡು ಬರ್ಬೋದು. ಹಂಗೆ ಆ ಥರ ಇರುತ್ತೆ. ಕನ್ಸರ್ಟ್ಸ್ಗಳೆಲ್ಲ ನಡೀತಾ ಇರುತ್ತೆ ವೀಕೆಂಡಲ್ಲಿ, ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ವಿಂಟೇಜ್ ಕಾರ್ಸ್ ಅಂದರೆ ಇಷ್ಟ, ಇಲ್ಲಿ ವಿಂಟೇಜ್ ಕಾರ್ಗಳನ್ನ ನೋಡ್ಬೋದು. ಒಳ್ಳೊಳ್ಳೆ ತುಂಬ ಚೆನ್ನಾಗಿರೋ ವಿಂಟೇಜ್ ಕಾರ್ಸ್ ಕೂಡ ಇದಾವೆ. ಇಲ್ಲಿ ಬಸ್ ಡಿಪೋಗಳೆಲ್ಲ ಈ ಥರ ಇರುತ್ತೆ. ಇದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ನಾವು ಹೊರಟ್ವಿ ಮೆಟ್ರೋ ಸ್ಟೇಷನ್ ಕಡೆಗೆ. ಇದೇ ಥರ ವಿಡಿಯೋಗಾಗಿ ನಮ್ಮ ViVa ಕನ್ನಡಿಗರ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.